ರೈತ ಸಿಡಿಲು ಬಡಿದು ರೈತ ಸಾವು, ಮೃತ ಕುಟುಂಬಕ್ಕೆ ತಹಶೀಲ್ದಾರ ₹5 ಲಕ್ಷ ಪರಿಹಾರ ಚೆಕ್ ವಿತರಣೆ. ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ರೈತ ಸಿಡಿಲು ಬಡಿದು ರೈತ ಸಾವು. ಬಚನಾಳ ಗ್ರಾಮದಲ್ಲಿ ಸಿಡಿಲು ಬಡಿದು ರೈತ ಸಾವನ್ನಪ್ಪಿದ್ದಾನೆ. ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಈ ಅವಘಡ ಸಂಭವಿಸಿದೆ. ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಬಚನಾಳ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಈ ಗ್ರಾಮದ ನಿವಾಸಿಯಾದ ಈಶಪ್ಪ ಕರಡಪ್ಪ ಕಳ್ಮಳ್ಳಿ ಎಂಬ 35 ವಯಸ್ಸಾಗಿದ್ದು ಮೃತಪಟ್ಟಿದ್ದಾರೆ. ಮುಂಗಾರಿನ ಮಳೆ ಆಗಮನದಿಂದ ಅಕಾಲಿಕ ಮಳೆ, ಗುಡುಗು, ಮಿಂಚು, ಸಿಡಿಲು ಬಿರುಗಾಳಿ ಸಂದರ್ಭದಲ್ಲಿ ಸಿಡಿಲು ಬಡಿದು ಓರ್ವ ರೈತನಾದ ಈಶಪ್ಪ ಕರಡಪ್ಪ ಕಳಮಳ್ಳಿ ಬಲಿಯಾಗಿದ್ದಾನೆ. ಇಂದು ರವಿವಾರ ಸಂಜೆ 4:30ಕ್ಕೆ ಈ ಘಟನೆ ಸಂಭವಿಸಿದೆ. ಈ ಘಟನೆ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ ರವಿ ಎಸ್ ಅಂಗಡಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತ ಕುಟುಂಬಕ್ಕೆ ಸಾಂತ್ವನ ಹೇಳಿ ಹಾಗೂ ಸಹಾಯ ಹಸ್ತವಾಗಿ ಮೃತ ಕುಟುಂಬಕ್ಕೆ ₹5 ಲಕ್ಷ ಪರಿಹಾರ ಚೆಕ್ ಅನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮುರಳೀಧರ ಮುಕ್ತೇದಾರ ಗ್ರೇಡ್ 2 ಕುಷ್ಟಗಿ, ಉಪ ತಹಶೀಲ್ದಾರ ಪ್ರಕಾಶ್ ನಾಯಕ್, ಕಂದಾಯ ನಿರೀಕ್ಷಕ ಶರಣಪ್ಪ ದಾಸರ್ ತಾವರಗೇರಾ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮತ್ತು ಈ ವಿಷಯ ತಿಳಿದ ತಾವರಗೇರಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಪಿಎಸ್ಐ ಪಂಪಣ್ಣ, ಸಿಬ್ಬಂದಿ ಮೊಹಮ್ಮದ್ ರಫೀಕ್, ಹನುಮಂತಪ್ಪ ಪರಿಶೀಲನೆ ನಡೆಸಿ ಈ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.